ಡಾಕ್ಟರ್ ಶಿವರಾಜ್ ಪಾಟೀಲ್ ರಾಯಚೂರು ಜಿಲ್ಲೆಯ ಮಟ್ಟಿಗೆ ಅದೃಷ್ಟದ ರಾಜಕಾರಣಿ ಎಂದು ಹೇಳಬಹುದು. ಎಂಬಿಬಿಎಸ್, ಎಂಡಿ ಓದಿ ರಾಯಚೂರಿನಲ್ಲಿ ವೈದ್ಯಕೀಯ ವೃತ್ತಿಯಲ್ಲಿದ್ದ ಇವರಿಗೆ ಎರಡು ಸಾವಿರದ ಹನ್ನೊಂದು ರಲ್ಲಿ ನಡೆದ ಅಣ್ಣಾ ಹಜಾರೆ ಹೋರಾಟ ಸಾಮಾಜಿಕ ಆ ಬಳಿಕ ರಾಜಕೀಯ ಬದುಕಿಗೆ ನಾಂದಿ ಹಾಡಿತು. ಹೃದ್ರೋಗ ತಜ್ಞರಾಗಿ ಜನಮನ್ನಣೆ ಗಳಿಸಿದ್ದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಣ್ಣಾ ಹಜಾರೆ ಹೋರಾಟ ಮುಗಿದ ಬಳಿಕ ಜನಸಂಗ್ರಾಮ ಪರಿಷತ್ ಇತ್ಯಾದಿ ಸಂಘಟನೆಗಳ ಮೂಲಕ ಸಾರ್ವಜನಿಕ ಹೋರಾಟಗಳಲ್ಲಿ ಸಕ್ರಿಯರಾಗಿದ್ದರು. ಎರಡು ಸಾವಿರದ ಹದಿಮೂರು ರ ವಿಧಾನಸಭಾ ಚುನಾವಣೆ ಇವರ ಗುರಿಯಾಗಿತ್ತು. ಅದಕ್ಕೆ ಪೂರಕವಾಗಿಯೇ ಎರಡು ವರ್ಷಗಳ ಮುಂಚೆ ಅಂದರೆ ಎರಡು ಸಾವಿರದ ಹನ್ನೊಂದು ರಲ್ಲಿ ನಡೆದ ಅಣ್ಣಾ ಹಜಾರೆ ಹೋರಾಟದ ಮೂಲಕ ವೇದಿಕೆ ಸಿದ್ಧಪಡಿಸಿಕೊಂಡಿದ್ದರು. ಚುನಾವಣಾ ವ್ಯವಸ್ಥೆಯನ್ನು ಚೆನ್ನಾಗಿಯೇ ಅರಿತಿದ್ದ ಡಾಕ್ಟರ್ ಅದಕ್ಕೆ ಪೂರಕವಾಗಿಯೇ ಸನ್ನದ್ಧರಾಗಿದ್ದರು. ಅಂದ ಹಾಗೆ ಮಸ್ಕಿ ತಾಲೂಕಿನ ಸಾನಬಾಳ ಮೂಲದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾನ್ವಿ ತಾಲೂಕಿನ ನೀರಮಾನ್ವಿಗೂ ನಂಟು ಹೊಂದಿದ್ದಾರೆ. ತಂದೆ ವೃತ್ತಿಯಲ್ಲಿ ಗುತ್ತಿಗೆದಾರರಾಗಿದ್ದರೂ ಕೌಟುಂಬಿಕವಾಗಿ ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇರಲಿಲ್ಲ. ರಾಜಕೀಯದಲ್ಲಿ ಗಾಡ್ ಫಾದರ್ ಕೂಡ ಇರಲಿಲ್ಲ. ಅಣ್ಣಾ ಹಜಾರೆ ಹೋರಾಟ ಹಾಗೂ ಇತರ ಹೋರಾಟಗಳಲ್ಲಿ ಗುರುತಿಸಿಕೊಂಡಿದ್ದಾಗ ಅಗ್ರೆಸ್ಸಿವ್ನೆಸ್ ಕೂಡ ತೋರಿಸಿರಲಿಲ್ಲ. ಆದರೆ ಚಾಣಾಕ್ಷತನ ಇತ್ತು. ರಾಜಕೀಯದಲ್ಲಿ ಇವರಿಗೆ ಇದ್ದ ಒಂದೇ ಅವಕಾಶ ಎಂದರೆ ಅದು ಜೆಡಿಎಸ್. ಸ್ಥಳೀಯ ಜೆಡಿಎಸ್ ನಾಯಕರ ಮೂಲಕ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಸಂಪರ್ಕ ಸಾಧಿಸಿ ವಿಧಾನಸಭಾ ಚುನಾವಣೆಯ ಟಿಕೆಟ್ ಖಾತ್ರಿ ಪಡಿಸಿಕೊಂಡಿದ್ದರು. ಜೆಡಿಎಸ್ ಟಿಕೆಟ್ಗೆ ಬಸವರಾಜ ಕಳಸ ಅವರು ತೀವ್ರ ಪೈಪೋಟಿ ನೀಡಿದ್ದರೂ ಶಿವರಾಜ ಪಾಟೀಲ್ ಅಖಾಡಕ್ಕಿಳಿಯುವುದು ನಿಶ್ಚಿತವಾಗಿತ್ತು. ರಾಯಚೂರಿನಲ್ಲಿ ಜೆಡಿಎಸ್ಗೆ ಮತದಾರರಿದ್ದರೂ ಅವರನ್ನು ಸೆಳೆಯುವ ಪ್ರಯತ್ನ ಪೂರ್ಣ ಪ್ರಮಾಣದಲ್ಲಿ ಸಾಧ್ಯವಾಗಿರಲಿಲ್ಲ.
ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹಾಗೂ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಂಎಸ್ ಪಾಟೀಲ್ ಜನತಾದಳದಿಂದ ಗೆದ್ದು ಜವಳಿ ಹಾಗೂ ನಗರಾಭಿವೃದ್ಧಿ ಖಾತೆ ಮಂತ್ರಿಯಾಗಿದ್ದರು. ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜನತಾದಳ ವಿಭಜನೆಯಾದಾಗ ಜೆಡಿಯುದಿಂದ ಸ್ಪರ್ಧಿಸಿ ಸೋತಿದ್ದರು.
ಎರಡು ಸಾವಿರದ ನಾಲ್ಕು ರಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿ ನಿರೀಕ್ಷಿತ ಪ್ರಮಾಣದಲ್ಲಿ ಮತ ಗಳಿಸಲು ಕೂಡ ಸಾಧ್ಯವಾಗಿರಲಿಲ್ಲ. ರಾಯಚೂರು ನಗರಸಭೆ ಅಧ್ಯಕ್ಷರಾಗಿದ್ದ ಎಂ ಈರಣ್ಣ ಎರಡು ಸಾವಿರದ ಎಂಟು ರಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದರೂ ಗೆಲುವು ಮರೀಚಿಕೆಯಾಗಿತ್ತು. ಈ ಕುರಿತು ಎಲ್ಲವನ್ನೂ ಚೆನ್ನಾಗಿ ಅರಿತಿದ್ದ ಡಾಕ್ಟರ್ ಶಿವರಾಜ್ ಪಾಟೀಲ್ ಚೆನ್ನಾಗಿಯೇ ರಣತಂತ್ರ ಹೆಣೆದಿದ್ದರು. ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ನಲ್ಲಿರುವ ಗುಂಪುಗಾರಿಕೆಯನ್ನು ಚೆನ್ನಾಗಿಯೇ ಬಳಸಿಕೊಂಡರು. ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಸೈಯದ್ ಯಾಸೀನ್ ವಿರೋಧಿಗಳನ್ನೆಲ್ಲ ತಮ್ಮತ್ತ ಸೆಳೆದಿದ್ದರು. ಇದರಿಂದಾಗಿ ಸ್ಪರ್ಧಿಸಿದ ಮೊದಲ ಚುನಾವಣೆಯಲ್ಲೇ ಕಾಂಗ್ರೆಸ್ ಅಭ್ಯರ್ಥಿ ಸೈಯದ್ ಯಾಸೀನ್ ವಿರುದ್ಧ ಏಳು ಸಾವಿರದ ಎಂಟುನೂರ ಎಪ್ಪತ್ತೊಂದು ಮತಗಳ ಅಂತರದಿಂದ ಗೆದ್ದರು. ಬಿಜೆಪಿ ಅಭ್ಯರ್ಥಿ ಕೇವಲ ಆರು ಸಾವಿರದ ನೂರ ಎಂಬತ್ತಾರು ಮತಗಳನ್ನು ಪಡೆದಿದ್ದು ಕೂಡ ಡಾಕ್ಟರ್ ಶಿವರಾಜ್ ಪಾಟೀಲ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಕಾಂಗ್ರೆಸ್ನಂತೆ ಬಿಜೆಪಿಯಿಂದಲೂ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರಿಗೆ ಬೆಂಬಲ ದೊರೆತಿತ್ತು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಈ ಮೂಲಕ ಹೃದ್ರೋಗ ತಜ್ಞ ಡಾಕ್ಟರ್ ಶಿವರಾಜ್ ಪಾಟೀಲ್ ಚುನಾವಣಾ ತಜ್ಞ ಆಗಿ ಹೊರ ಹೊಮ್ಮಿದ್ದರು. ಇನ್ನು ಶಿವರಾಜ್ ಪಾಟೀಲ್ ಎರಡು ಸಾವಿರದ ಹದಿನೆಂಟು ರ ಚುನಾವಣೆ ಹೊತ್ತಿಗೆ ಬಿಜೆಪಿಯ ಹೊಸ್ತಿಲಲ್ಲಿದ್ದರು. ಎರಡು ಸಾವಿರದ ಹದಿಮೂರು ರ ಚುನಾವಣೆಯಲ್ಲಿ ಲಿಂಗಸ್ಗೂರು ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಗೆದ್ದಿದ್ದ ಮಾನಪ್ಪ ವಜ್ಜಲ್ ಅವರೊಂದಿಗೆ ಬಿಜೆಪಿ ಸೇರ್ಪಡೆಯಾದರು. ಎರಡು ಸಾವಿರದ ಹದಿನೆಂಟು ರ ಚುನಾವಣೆಯಲ್ಲೂ ಕಾಂಗ್ರೆಸ್ ಸೈಯದ್ ಯಾಸೀನ್ ಅವರಿಗೆ ಟಿಕೆಟ್ ನೀಡಿದ್ದು ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರಿಗೆ ವರವಾಗಿತ್ತು.
ಈ ಚುನಾವಣೆಯಲ್ಲಿ ಶಿವರಾಜ್ ಪಾಟೀಲ್ ಬಿಜೆಪಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನ ಸೈಯದ್ ಯಾಸೀನ್ ವಿರುದ್ಧ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತಗಳ ಅಂತರದಿಂದ ಗೆದ್ದಿದ್ದರು. ಅಲ್ಲಿಗೆ ಯಾಸೀನ್ ವಿರೋಧಿ ಬಣ ಮತ್ತೊಮ್ಮೆ ಡಾಕ್ಟರ್ ಜೊತೆ ಕೈ ಜೋಡಿಸಿತ್ತು ಸ್ಪಷ್ಟವಾಗಿತ್ತು. ಅದರೊಂದಿಗೆ ಎರಡು ಸಾವಿರದ ಹದಿಮೂರು ರ ಚುನಾವಣೆಯಲ್ಲಿ ಶಿವರಾಜ್ ಪಾಟೀಲ್ ಅವರೊಂದಿಗಿದ್ದ ಆಂಜನೇಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಐದು ಸಾವಿರದ ಏಳುನೂರ ಒಂದು ಮತಗಳನ್ನು ಪಡೆದು ಕಾಂಗ್ರೆಸ್ ಮತ ಬ್ಯಾಂಕ್ಗೆ ಕೈ ಹಾಕಿದ್ದರು. ಇನ್ನು ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ಮಹಾಂತೇಶ್ ಪಾಟೀಲ್ ಅತ್ತನೂರು ಏಳು ಸಾವಿರದ ಏಳುನೂರ ತೊಂಬತ್ತಾರು ಮತಗಳನ್ನು ಪಡೆದಿದ್ದು ಕೂಡ ಕಾಂಗ್ರೆಸ್ಗೆ ನಷ್ಟ ಉಂಟು ಮಾಡಿತ್ತು. ಈ ಮೂಲಕ ಸತತ ಎರಡು ಚುನಾವಣೆ ಗೆದ್ದಿದ್ದ ಕಾಂಗ್ರೆಸ್ನ ನಜೀರ್ ಅಹ್ಮದ್ ಸಿದ್ದಿಕಿ ಹಾಗೂ ಜನತಾದಳದ ಎಂಎಸ್ ಪಾಟೀಲ್ ದಾಖಲೆ ಸರಿಗಟ್ಟಿದ್ದರು. ನಜೀರ್ ಅಹ್ಮದ್ ಸಿದ್ದಿಕಿ ಹಾಗೂ ಎಂಎಸ್ ಪಾಟೀಲ್ ಒಂದೇ ಪಕ್ಷದಿಂದ ಸತತ ಎರಡು ಸಲ ಗೆದ್ದಿದ್ದರೆ ಡಾಕ್ಟರ್ ಶಿವರಾಜ್ ಪಾಟೀಲ್ ಭಿನ್ನ ಪಕ್ಷಗಳಿಂದ ಗೆದ್ದಿದ್ದರು. ಎರಡು ಸಾವಿರದ ಇಪ್ಪತ್ಮೂರು ರ ಚುನಾವಣೆಯಲ್ಲಿ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರಿಗೆ ಬಿಜೆಪಿ ಟಿಕೆಟ್ ದೊರೆಯುವ ಬಗ್ಗೆ ಅನುಮಾನಗಳು ವ್ಯಕ್ತವಾಗಿದ್ದವು. ಶಿವರಾಜ್ ಪಾಟೀಲ್ ವ್ಯಕ್ತಿಯೊಬ್ಬರೊಂದಿಗೆ ಮೊಬೈಲ್ನಲ್ಲಿ ಮಾತನಾಡಿದ್ದ ಮಾತುಗಳು ವೈರಲ್ ಆಗಿದ್ದು ಇದಕ್ಕೆ ಕಾರಣವಾಗಿತ್ತು. ರಾಯಚೂರು ನಗರ ಕ್ಷೇತ್ರದ ಮಟ್ಟಿಗೆ ನಾನೇ ಮೋದಿ, ನಾನೇ ಅಮಿತ್ ಶಾ ಎಂದು ಹೇಳಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಇದರಿಂದಾಗಿ ಬಿಜೆಪಿ ಅಭ್ಯರ್ಥಿಗಳ ಮೊದಲೆರಡು ಪಟ್ಟಿಯಲ್ಲಿ ಡಾಕ್ಟರ್ ಹೆಸರು ಇರಲಿಲ್ಲ. ಕೊನೆಗೂ ಬಿಜೆಪಿ ಟಿಕೆಟ್ ಪಡೆದು ಮೂರನೇ ಬಾರಿ ಅಖಾಡಕ್ಕಿಳಿದಿದ್ದರು. ಮತ್ತೊಂದೆಡೆ ಕಾಂಗ್ರೆಸ್.
ಪಕ್ಷದಿಂದ ಎನ್ಎಸ್ ಬೋಸರಾಜು ಟಿಕೆಟ್ಗೆ ಪೈಪೋಟಿ ನಡೆಸಿದ್ದರು. ಬೋಸರಾಜು ಸ್ಪರ್ಧೆಗಿಳಿದಿದ್ದರೆ ಡಾಕ್ಟರ್ ಮೂರನೇ ಚುನಾವಣಾ ಆಪರೇಷನ್ ಏನಾಗುತ್ತಿತ್ತೋ. ಬೋಸರಾಜುಗೆ ಟಿಕೆಟ್ ಸಿಗದಿದ್ದರೂ ಅವರು ತಮ್ಮ ಬೆಂಬಲಿಗ ಮಾಜಿ ಕಾರ್ಪೊರೇಟರ್ ಮೊಹಮ್ಮದ್ ಶಾಲಂ ಅವರನ್ನು ಕಣಕ್ಕಿಳಿಸಿದ್ದರು. ಒಂದು ರೀತಿಯಲ್ಲಿ ಬೋಸರಾಜು ಅವರೇ ನೇರ ಕಣಕ್ಕಿಳಿದಂತಾಗಿತ್ತು. ಇದರಿಂದಾಗಿ ಶಿವರಾಜ್ ಪಾಟೀಲ್ ಗೆಲ್ಲಲು ತೀವ್ರ ಪರದಾಡಬೇಕಾಯಿತು. ಗೆಲುವಿನ ಅಂತರ ಕೇವಲ ಮೂರು ಸಾವಿರದ ಏಳುನೂರಕ್ಕೆ ಇಳಿದಿತ್ತು. ಕಾಂಗ್ರೆಸ್ ಒಂದು ಬಣ ಬೆಂಬಲಕ್ಕೆ ಬಂದಿದ್ದು, ಜೆಡಿಎಸ್ ಅಭ್ಯರ್ಥಿ ವಿನಯ್ ಕುಮಾರ್ ಕೇವಲ ಎರಡು ಸಾವಿರದ ಏಳುನೂರ ಎಂಬತ್ತು ಮತಗಳನ್ನು ಪಡೆದಿದ್ದು ಶಿವರಾಜ್ ಪಾಟೀಲ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಅಲ್ಲಿಗೆ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಮೂರನೇ ಚುನಾವಣೆ ಆಪರೇಷನ್ ಕೂಡ ಸಕ್ಸಸ್ ಆಗಿತ್ತು. ಈ ಮೂಲಕ ರಾಯಚೂರು ನಗರ ಕ್ಷೇತ್ರದಲ್ಲಿ ಯಾವುದೇ ಪ್ರಭಾವಿ ರಾಜಕಾರಣಿಯೂ ಮಾಡದ ಸಾಧನೆಯನ್ನು ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾಡಿದ್ದರು. ಇನ್ನು ಮುಂದಿನ ಚುನಾವಣೆ ಅಷ್ಟು ಸುಲಭವಿಲ್ಲ ಎಂಬ ಎಚ್ಚರಿಕೆ ಗಂಟೆಯನ್ನು ರಾಯಚೂರಿನ ಮತದಾರರು ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರಿಗೆ ನೀಡಿದ್ದಾರೆ.